ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಕ್ಕಿಂತ ಚೆನ್ನಾಗಿ.
ಚೆನ್ನಾಗಿದ್ಯಾ?
ಸೂಪರ್ ಆಗೈತೆ.
ಎಲ್ಲರಿಗೂ ಇಷ್ಟ ಆಯ್ತಾ?
ಎಲ್ಲರಿಗೂ.
ನಮ್ಮ ಮಂಡ್ಯದವರು ಪ್ರೊಡ್ಯೂಸರು ಹೇಗೆ ಅನಿಸ್ತದೆ?
ಮಂಡ್ಯ ನಮ್ಮ ಕಿರಗಂದೂರು ವಿಜಯ್ ಸರ್ ಸೂಪರ್ ಮೂವಿ.
ಹಾಂ, ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಸೂಪರ್.
ಮೇಡಮ್, ನಿಮ್ಮ ಹೆಸರು? ಹಾಂ, ಹೇಗೆ ಅನಿಸ್ತದೆ ಮೂವಿ? ಹಾಂ.
ನೋಡೋಣ.
ದೈವ.
ನೆಕ್ಸ್ಟ್ ಕಾಂತಾರ ಚಾಪ್ಟರ್ ಟು ವೆಯ್ಟ್ ಮಾಡೋಣ ಅದೇ.
ಹಾಂ.
ದೇವ್ರನ್ನ ಕಾಣಬೇಕು ಅಂದ್ರೆ ಗಣಗಳನ್ನ ಬಗ್ಗೆ ಅರ್ಥ ಮಾಡ್ಕೊಂಡಿರ್ಬೇಕು.
ಹಾಂ ಹಾಂ
ದೇವ್ರಗಳ ಗಣಗಳ ಬಗ್ಗೆನೇ ಈ ಸಿನಿಮಾ ಮಾಡಿರೋದು.
ಹಾಂ.
ಚಾಪ್ಟರ್ ಒನ್ ಕಂಪೇರ್ ಮಾಡಕ್ ಹೋಗ್ಬೇಡಿ.
ಹಾಂ.
ಅದನ್ನ ಅನುಭವಿಸಿ ನೆಕ್ಸ್ಟ್ ಇದನ್ನ ನೋಡ್ರಿ.
ಹಾಂ.
ಎರಡು ಅದನ್ನ ನೋಡಿಲ್ಲ, ಇದನ್ನ ನೋಡ್ಕೊಂಡ್ಮೇಲೆ ಅದನ್ನ ನೋಡಿ.
ಅದೇ ಬೇರೆ, ಇದೇ ಬೇರೆನಾ?
ಎರಡು ಒಂದೇ. ಯಾವ ತರ ಅಂತ ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ.
Thank you sir.
ಸುಸ್ತಾಗ್ತೈತೆ.
ಹಾ.
ಇನ್ನು ಅದನ್ನ ಮೇಕಿಂಗ್ ಮಾಡಿದಾರಲ್ಲ, ಸಖತ್ತಾಗಿ ಮಾಡಿದಾರಲ್ಲ.
ವಿಜಯ್.
ಅದ್ರಲ್ಲೂ ರಿಷಬ್ ಶೆಟ್ಟಿ ಸರ್ಗೆ ಹೆಂಗಿದಪ್ಪ ಫಿಲಮ್?
ಹಾ. Thank you.
ಸೂಪರ್ ಅಂತ ಹೇಳ.
ಒಂದ್ಸಲ ಈ ತರ ಕನ್ನಡ ಮೂವಿನ ಮಾಡಿದ್ರೆ ಸಾಕು.
ಹಾ.
ಕನ್ನಡ ಇಂಡಸ್ಟ್ರಿ ಬೆಳೆಯಕ್ಕೆ ಉದಾಹರಣೆ ಇದೊಂದು ಫಿಲಮ್ ನೋಡಿದ್ರೆ ಸಾಕು.
ಹಾಂ.
ದೈವದ ಬಗ್ಗೆ, ದೇವ್ರ ದೇವ್ರ ಬಗ್ಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ, ಕ್ಲಾರಿಟಿ ಆಗಿ ತೋರಿಸಿದ್ದಾರೆ.
ಹಾ. ಹಾ.
ಮೇಕಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಆದ್ರೆ ರಿಷಬ್ ಶೆಟ್ಟಿ ಅವರು ಈ ತರ ಇಷ್ಟೊಂದು ಚೆನ್ನಾಗಿರೋ ಆಕ್ಟಿಂಗ್ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಓಕೆ.
ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಕನ್ನಡ ಇಂಡಸ್ಟ್ರಿ ಈ ಮಟ್ಟಕ್ಕೆ ಲೆವೆಲ್ ತಗೋಬೇಕು ಅಂತಂದ್ರೆ ಫಸ್ಟ್ ಕೆ ಜಿ ಎಫ್ ಇತ್ತು.
ಹಾ.
ಅದನ್ನ ಬಿಟ್ಕೊಂಡ್ರೆ ನೆಕ್ಸ್ಟ್ ಕಾಂತಾರನೇ ನೆಕ್ಸ್ಟ್.
Thank you. ಹಾಂ, ಇಟ್ಟ ಇಟ್ಟಾಯ್ತಾ? ಹಾಂ, ಓಕೆ ಅಮ್ಮ, thank you.
ಯಾರಿಗೂ ಬೇಡದ ಮಗುವನ್ನು ಮೈಲಿ ತನ್ನದಾಗಿಸಿಕೊಂಡ. ಮೂಲದಲ್ಲಿ ಸಿಕ್ಕಿದ್ದಕ್ಕೆ ಅವನಿಗೆ ಒಂದು ಹೆಸರಿಟ್ಲು. ಇತ್ತ ಕಡೆ ರಾಜಶೇಖರ ಎರಡು ಮಕ್ಕಳ ತಂದೆ ಆಗ್ತಾನೆ.
ಇಲ್ಲಿವರೆಗೆ ಆದ ಕೆಲಸವನ್ನು ಲೆಕ್ಕ ತಗೊಳ್ಳಿ. ಇನ್ನೆಂತ ಬೇಕಂತ ಹೇಳಿದ್ರೆ ಅರಸರ ಹತ್ರ ಅನುಮತಿ ತಗೊಂಡು ಬೇಗ ಸಿಗುವಾಗ ಮಾಡ್ತೇನೆ.
ಕಲ್ಲಲ್ಲಿ ಕಾರ್ಮಿಕ ಕಾಣ್ತಾ ಉಂಟು, ಎತ್ತುವುದು ಬೇಕಾ?
ಕದಂಬರು ಇಷ್ಟು ಚಂದದಲ್ಲಿ ಅದಕ್ಕೆ ಇಲ್ಲಿಗೆ ಬಂದದ್ದು. ಯಾವ ಶಕ್ತಿಗಳಿಗೆ ನಮ್ಮಿಂದ ಅಪಚಾರ ಆಗಿದೆಯಾ ಅದಕ್ಕೆ ಈಶ್ವರನ ಅಂಗಳದಲ್ಲಿ ಪೂಜನೀಯ ಸ್ಥಾನ ಕೊಟ್ಟು ನಮ್ಮ ಪಾಪಕ್ಕೆ ಪ್ರಾಯಶ್ಚಿತ ಮಾಡಬೇಕಂತಿದ್ದೇವೆ.
ನಮ್ಮ ದೇವರಿಗೆ ಜಾಗ ಕೊಟ್ಟಿಗೆ ನೀವ್ಯಾರು? ದೈವ ನಮಗೆ ಕೊಟ್ಟ ಜಾಗದಲ್ಲಿ ನಾವು.
ಸರಿಯಾಗಿದೆ ಮೂವಿ? ಹೇಗಿದೆ ಮೂವಿ? ಹೇಗಿದೆ?
ಸೂಪರ್ ಆಗಿದೆ ಸರ್, ಬೆಂಕಿ ಸರ್, ಸೂಪರ್.
ಹೇಗಿದೆ ಬ್ರದರ್ ಮೂವಿ? ಹಾಂ.
ಸಖತ್ತಾಗಿತ್ತು ಮಾತ್ರ, ಕೇಳಂಗಿಲ್ಲ, ಬಿಂದಾಸ್.
ಹೇಗಿದೆ ಮೂವಿ? ಹೇಗಿದೆ ಮೂವಿ?
ಹೇಗಿದೆ ಮೂವಿ? ಹೇಗಿದೆ ಮೂವಿ?
ಸೂಪರ್ ಮೂವಿ.
ಹ್ಞೂ
Super super movie super.
ಹೇಗಿದೆ ಮೂವಿ?
ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಒಳ್ಳೆ ಮೂವಿ ತೆಗೆದಿದ್ದಾರೆ.
ಹಾಂ,
ಮುಂದೆ ಫ್ಯೂಚರ್ ಇಂಥದ್ದೇ ಮುಂದೆ ಬರಲಿ ಅಂತ ಆಸೆ.
ತುಂಬಾ ಚೆನ್ನಾಗಿದೆ, ಇನ್ನೊಂದ್ಸಲ ಬೇಕಾದ್ರೂ ನೋಡ್ಬೋದು.
ಚೆನ್ನಾಗಿದೆ ಸರ್.
ರಿಷಬ್ ಶೆಟ್ಟಿ ಅವರೇ ನಿಜವಾದ ದೈವ ಹೇಳ್ಬೇಕಂದ್ರೆ ನಮ್ ಜನಕ್ಕೆ ಅವ್ರ ಮೂಲಕನೇ ದೈವ ನೋಡ್ಬೋದು ಅಷ್ಟೇ.
ನೋಡಿ ಸರ್, ಏನೇನು ಹೇಳ್ತಾರೆ. ಚೆನ್ನಾಗಿದೆ ಸರ್. ರಿಷಬ್ ಶೆಟ್ಟಿ ಅವ್ರ ಫಿಲಿಮ್ ಸೂಪರ್.
ಓಕೆ.